ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಕನ್ನಡ ವ್ಯಾಕರಣ ಕಂದ ಪದ್ಯಗಳ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ಕಂದ ಪದ್ಯ ಎಂದರೇನು? ಕಂದ ಪದ್ಯವು ನಾಲ್ಕು ಪಾದಗಳಿಂದ ಕೂಡಿದ ಪದ್ಯವಾಗಿದೆ. ಒಂದನೆಯ ಮತ್ತು ಮೂರನೆಯ ಮತ್ತು ಎರಡು ನಾಲ್ಕನೆಯ ಪಾದಗಳು ಪರಸ್ಪರ ಸಮವಾಗಿರುತ್ತದೆ. ಒಂದನೆಯ ಮತ್ತು ಮೂರನೆಯ ಪಾದಗಳು ಹನ್ನೆರಡು ಮಾತ್ರೆಗಳನ್ನು ಹೊಂದಿ ನಾಲ್ಕು ಮಾತ್ರೆ ಮೂರು ಗಣಗಳು ಗಣಗಳನ್ನಾಗಿ ಹೊಂದಿರುತ್ತದೆ. ಎರಡು ಮತ್ತು ನಾಲ್ಕನೆಯ ಪಾದಗಳು ಪರಸ್ಪರ ಸಮವಾಗಿದ್ದು ತಲಾ ಇಪ್ಪತ್ತು ಇಪ್ಪತ್ತು ಮಾತ್ರೆಗಳನ್ನು ಹೊಂದಿರುತ್ತವೆ. ಇವುಗಳ ನಾಲ್ಕು ಮಾತ್ರೆಗಳ ಐದು ಗಣಗಳನ್ನಾಗಿ ವಿಂಗಡಿಸಲಾಗಿದೆ. ಇಲ್ಲಿ ಪೂರ್ವಪದ ಪೂರ್ವಪದದಲ್ಲಿ ನಾಲ್ಕು ಮಾತ್ರೆಯ ಎಂಟು ಗಣಗಳು, ಉತ್ತರಾರ್ಧದಲ್ಲಿ ನಾಲ್ಕು ಮಾತ್ರೆಯ ಎಂಟು ಗಣಗಳು ಇರುತ್ತವೆ. ಒಂದು, ಮೂರು, ಐದು, ಏಳನೆಯ ಪಾದಗಳು ಪಾದಗಳ ಸ್ಥಾನದಲ್ಲಿ ಜಗಣ ಅಂದರೆ ಈ ಥರದ ಗಣ, ಈ ಮಾತ್ರ ವಿನ್ಯಾಸದ ಗಣವು ಬರಕೂಡದು, ಅಂದರೆ ಬರಬಾರದು. ಉದಾಹರಣೆ ಹೀಗಿದೆ. ನಾಲ್ಕು ಒಂದನೇ ಮತ್ತು ಮೂರನೇ ಪಾದಗಳು ನಾಲ್ಕು ಮಾತ್ರೆಯ ಮೂರು ಗಣಗಳಾಗಿರುತ್ತವೆ. ಇದು ಉದಾಹರಣೆ. ಲಘುಗುರು ನಾಲ್ಕು ಮಾತ್ರೆಯ ಮೂರು ಗಣಗಳು. ಮೂರು ಮತ್ತು ನಾಲ್ಕನೆಯ ಮೂರು ಮತ್ತು ಎರಡು ಮತ್ತು ನಾಲ್ಕನೆಯ ಸಾಲುಗಳು ಏನಾಗುತ್ತೆ? ನಾಲ್ಕು ಮಾತ್ರೆಯ ಐದು ಗಣಗಳನ್ನಾಗಿರುತ್ತವೆ. ಇದು ಕಂದ ಪದ್ಯದ ಲಕ್ಷಣ. ಒಂದನೇ ಮತ್ತು ಮೂರನೇ ಪಾದಗಳು ನಾಲ್ಕು ಮಾತ್ರೆಯ ಮೂರು ಗಣಗಳಿಂದ ಕೂಡಿರ್ತದೆ. ಇಲ್ಲಿ ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳು ಬರುತ್ತವೆ. ಇದು ಕಂದ ಪದ್ಯದ ಉದಾಹರಣೆ. ಇಲ್ಲಿ ಲಕ್ಷಣ ನೋಡಿ.
ಇಲ್ಲಿ ಒಂದನೆಯ ಪಾದ ಮತ್ತು ಮೂರನೇ ಪಾದಗಳು ಸಮನಾಗಿರುತ್ತವೆ. ಅಂದರೆ ನಾಲ್ಕು ಮಾತ್ರೆಯ ಮೂರು ಗಣಗಳು ಬರುತ್ತವೆ. ಇಲ್ಲಿ ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳು ಬರುತ್ತವೆ. ಆದ್ದರಿಂದ ಇದನ್ನು ಕಂದ ಪದ್ಯ ಎಂದು ಕರೆಯುವರು. ಇದು ತಮಗೆ ಇಷ್ಟವಾದಲ್ಲಿ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇದು ಪದ್ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.